ಎಲ್ರಿಗೂ ನಮಸ್ತೆ, welcome to the Ashri curry home. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಮತ್ತು ಲಂಚಿಗೆ ಸಿಂಪಲ್ಲಾಗಿ ಹೇಗೆ ಬೆಂಡೆಕಾಯಿ ಪಲ್ಯ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿ ಇದು ಮಾಡೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಫಸ್ಟ್ ಇದಕ್ಕೆ ನಾನು ಬೆಂಡೆಕಾಯಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದೆರಡು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಕರಿಬೇವಿನ ಸೊಪ್ಪು, ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಕೊಬ್ಬರಿ ತುರಿ. ಫಸ್ಟು ಒಂದು ಬಾಣಲೆನ ಇಟ್ಟು ಅದನ್ನು ಬಿಸಿಯಾಗಕ್ಕೆ ಬೆಂಡೆಕಾಯಿನ ಚೆನ್ನಾಗಿ ಹುರಿಬೇಕು. ಇಲ್ಲಿ ನಾನೊಂದು ಬಾಣಲಿ ತೊಗೊಂಡು ಅದನ್ನು ಬಿಸಿಗಿಟ್ಟಿದ್ದೀನಿ. ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು ಅದನ್ನು. ಫಸ್ಟು ಮೇಲ್ಗಡೆ ಒಂದನ್ನು 2 ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಇದು ಬೆಂಡೆಕಾಯಿ ಪಲ್ಯ ಚೆನ್ನಾಗಿ ಬರೋದು. ಇನ್ನು ಅದರಲ್ಲಿ ಲೋಳೆ ಎಲ್ಲ ಇತ್ತು ಅಂದರೆ ಅಷ್ಟು ರುಚಿ ಬರಲ್ಲ. ಅದಕ್ಕೋಸ್ಕರನೇ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀವು. ಹೈ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ರಿ, ಯಾಕೆಂದರೆ ಬೇಗ ಫ್ರೈ ಆಗಲ್ಲ ಬೆಂಡೆಕಾಯಿ. ಇದಕ್ಕೆ ಇವಾಗ ಒಗ್ಗರಣೆ ಮಾಡೋದು ನೋಡ್ಕೊಳ್ಳೋಣ. ಇದು ಕಡಲೆ ಫಸ್ಟ್ ಈ ಕಡೆ ಇಲ್ಲಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ ನಾನು. ಈ ಕಡೆ ಫ್ರೈ ಮಾಡ್ತಾನೆ ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು 2 ಸ್ಪೂನ್ ಆಗೋವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಸಾಸಿವೆ. ಈ ಕಡೆ ಬೆಂಡೆಕಾಯಿ ಫ್ರೈ ಆಗ್ತಾಯಿದೆ, ಅದ್ರ ಜೊತೆಗೇ ಒಗ್ಗರಣೆ ಜೊತೆಗೇ ಬೆಂಡೆಕಾಯಿನೂ ಫ್ರೈ ಮಾಡ್ಕೋಬೇಕು. ಟೈಮು ಕೂಡ ಸೇವ್ ಆಗುತ್ತೆ ನಿಮಗೆ ಬೆಳಗ್ಗೆ ಮಾಡ್ಕೊಳ್ಳೋದಾದರೆ ಅರ್ಜೆಂಟಿಗೆ. ಇವಾಗ ಇಲ್ಲಿದು ಚಟಪಟ ಅಂತ ಸಿಡಿದ ಮೇಲೆ ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಮೆಣಸಿನ್ಕಾಯಿ ಸ್ವಲ್ಪ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಂದು ಕಡೆ ಫ್ರೈ ಮಾಡ್ಕೊತಾನೆ ಇನ್ನೊಂದು ಕಡೆ ಬೆಂಡೆಕಾಯಿನ ಫ್ರೈ ಮಾಡ್ಕೊತ ಇರ್ರಿ. ಟೈಮು ಕೂಡ ತುಂಬ ಸೇವ್ ಆಗುತ್ತೆ ಅವಾಗ ನಿಮಗೆ. ಈ ಥರ ಕೆಂಪುಗಾಗೋ ಥರ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಫ್ರೈ ಮಾಡಬೇಕು. ಇವಾಗ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಇದಕ್ಕೆ ಪಲ್ಯಕ್ಕೆ ಹುಳಿ ಯೂಸ್ ಮಾಡಲ್ಲ, ಬರೀ ಉಪ್ಪು ಮತ್ತು ಖಾರ ಅಷ್ಟೇ. ಮಕ್ಕಳು ಏನಾದ್ರು ತರಕಾರಿ ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ. ನೋಡಿ, ಇಲ್ಲಿ ಬೆಂಡೆಕಾಯಿ ಈ ಥರ ಫ್ರೈ ಆಗ್ತಾಯಿದೆ. ಇವಾಗ ಇನ್ನೂ ಫ್ರೈ ಆಗಬೇಕು, ಅದು ಲೋಳೆ ಎಲ್ಲ ಪೂರ್ತಿ ಹೋಗಬೇಕು. ಇಲ್ಲಿ ಈ ಕಡೆ ಒಗ್ಗರಣೆ ರೆಡಿ ಆಗ್ತಾಯಿದೆ. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ.
ಬೆಂಡೆಕಾಯಿ ಹುರಿಯೋದು ಮತ್ತು ಒಗ್ಗರಣೆನೂ ಜೊತೆ ಜೊತೆಗೆ ಮಾಡ್ಕೊಬೋದು, ಬೇಗನೂ ಆಗೋಗುತ್ತೆ ಅವಾಗ. ನೋಡಿ, ಇಲ್ಲಿ ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಇದು ಬೆಂಡೆಕಾಯಿ. ಈ ಥರ ಫ್ರೈ ಆಗಬೇಕು. ಇವಾಗ ಇಲ್ಲಿ ಒಗ್ಗರಣೆನೂ ರೆಡಿಯಾಗಿದೆ. ಆ ಒಗ್ಗರಣೆಗೆ ಬೆಂಡೆಕಾಯಿ ಹುರಿದಿರೋ ಬೆಂಡೆಕಾಯಿನ ಹಾಕಿ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ತುಂಬ ಈಸಿ ಅಂದರೆ ಈಸಿ, ಆರಾಮಾಗಿ ಮಾಡ್ಕೊಬೋದು. ಏನೂ ರುಬ್ಬೋದಿರಲ್ಲ, ಬೇಯಿಸೋದಿರಲ್ಲ. ಕೊನೆಗೆ ಕೊಬ್ಬರಿ ತುರಿ ಸ್ವಲ್ಪ ಒಂದು 4 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರುಚಿಯಾಗಿರೋ ಬೆಂಡೆಕಾಯಿ ಪಲ್ಯ ರೆಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಪಾತಿ ಜೊತೆಗೆ ತಿನ್ನೋಕ್ಕೆ ತುಂಬ ಸೂಟಬಲ್ ಇದು. ಮಕ್ಕಳು ಲಂಚ್ ಬಾಕ್ಸಿಗೂ ಕೂಡ ಆರಾಮಾಗಿ ಕಳಿಸ್ಬೋದು.